ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? Two generation ಚಾನಲ್ಗೆ ಸ್ವಾಗತ. ಈ ದಿನ ನಿಮ್ಮೊಂದಿಗೆ ಶೇರ್ ಮಾಡುತ್ತಿದ್ದೇನೆ ಫ್ರೆಂಡ್ಸ್, ಸೋರೆಕಾಯಿ ಹಾಗೆ ಡ್ರೈ ಪ್ರಾನ್ಸ್ ಹಾಕಿ ಒಂದು ರೆಸಿಪಿ ಮಾಡುತ್ತಿದ್ದೇನೆ, ಒಂದು ಸಾಂಬಾರು ಮಾಡುತ್ತಿದ್ದೇನೆ. ತುಂಬ ಚೆನ್ನಾಗಿರ್ತದೆ ನೋಡಿ, ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ತುಂಬ ಹೆಲ್ದಿ ಕೂಡ, ಹಾಗೆ ತುಂಬ ಟೇಸ್ಟಿಯಾಗಿರ್ತದೆ ಊಟದಲ್ಲಿ, ಊಟ ಜೊತೆಗೆ ನಂಚ್ಕೊಳ್ಳಿಕ್ಕೆ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ, ಎಷ್ಟು ಒಳ್ಳೆ ಕಾಂಬಿನೇಷನ್ ಗೊತ್ತುಂಟಾ, ಸೀಗಡಿ ಹಾಗೆ ಸೋರೆಕಾಯಿ. ನೀವು ಕೂಡ ಮನೆಯಲ್ಲಿ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಸೂಪರಾದ ರೆಸಿಪಿ ನೀವು ಮಾಡಿ, ಮನೇಲೆಲ್ಲರೂ ಇಷ್ಟಪಡ್ತಾರೆ. ಹಾಗೆ ಫ್ರೆಂಡ್ಸ್, ನನ್ನ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿ ಆಯಿತಾ. ಓಕೆ ಫ್ರೆಂಡ್ಸ್, ಹಾಗೆ ಈ ರೆಸಿಪಿ ಮಾಡುವ ವಿಧಾನವನ್ನು ಕೂಡ ನೋಡ್ಕೊಂಡು ಬರೋಣ ಬನ್ನಿ. ಫ್ರೆಂಡ್ಸ್, ನಾನಿಲ್ಲಿ ಒಂದು ಸೋರೆಕಾಯಿ ತಗೊಂಡಿದ್ದೇನೆ. ಒಂದು ಅರ್ಧ ಕೆಜಿ ಇಲ್ಲ, ಕಡಿಮೆನೇ ಇದೆ, ಒಂದು 400 ಗ್ರಾಮ್ ಇರ್ಬೋದು. ಇದನ್ನು ಕಟ್ ಮಾಡ್ಕೊಳ್ತೇನೆ. ಸ್ಕಿನ್ನೆಲ್ಲ ತಗೊಳ್ಳೋಣ. ಓಕೆ ಫ್ರೆಂಡ್ಸ್, ಸ್ಕಿನ್ನೆಲ್ಲ ತಗೊಂಡಿದ್ದೇನೆ. ಈಗ ಹಚ್ಕೊಳ್ಬೇಕು ಇದನ್ನು. ನೋಡಿ, ಇಷ್ಟು ಚಿಕ್ಕದು ಕಟ್ ಮಾಡಿಕೊಂಡ್ರೆ ಸಾಕು. ಓಕೆ ಫ್ರೆಂಡ್ಸ್, ಎಲ್ಲ ಕಟ್ ಮಾಡ್ಕೊಂಡಿದ್ದೇನೆ. ಇದನ್ನು ಪಾತ್ರೆಗೆ ಹಾಕ್ತೇನೆ. ಇದನ್ನೀಗ ಬೇಯಲಿಕ್ಕೆ ಇಡಬೇಕು. ಒಮ್ಮೆ ವಾಶ್ ಮಾಡಿಕೊಂಡು ಮತ್ತೆ ಬೇಯಲಿಕ್ಕೆ ಹಾಕೋಣ. ಫ್ರೆಂಡ್ಸ್, ಈಗ ಸೋರೆಕಾಯಿ ಹೋಳನ್ನು ಹಾಕೊಳ್ಳೋಣ. ಹಾಗೆ ಒಂದು ದೊಡ್ಡ ಟೊಮೆಟೊ, ಹಾಗೆ ಒಂದು ಈರುಳ್ಳಿ ಹೆಚ್ಚಿಟ್ಕೊಂಡಿದ್ದೇನೆ, ಇದನ್ನು ಕೂಡ ಹಾಕೊಳ್ಳೋಣ. ಫ್ರೆಂಡ್ಸ್, ಈಗ ನೀರು ಆ್ಯಡ್ ಮಾಡೋಣ. ನೀರು ಮುಳುಗುವಷ್ಟು ಬೇಡ, ಇಷ್ಟೇ ಹಾಕ್ಕೊಂಡ್ರೆ ಸಾಕು. ನೋಡಿ, ಇಷ್ಟೇ ಹಾಕಿದ್ದೇನೆ, ತುಂಬ ಮುಳುಗುವಷ್ಟೇನು ಬೇಡ, ಅದು ಬೇಗ ಬೇಯ್ತದೆ ಸೋರೆಕಾಯಿ. ಈಗ ಫ್ರೆಂಡ್ಸ್, ಮೀಡಿಯಮ್ ಫ್ಲೇಮಲ್ಲೇ ಇಟ್ಕೊಳ್ಳಿ. ಒಂದು ಲಿಡ್ ಕ್ಲೋಸ್ ಮಾಡೋಣ. ಆ ಕಡೆ ನಮ್ಮ ಸೋರೆಕಾಯಿ ಬೇಯ್ತಾ ಇದೆ. ಈಗ ಇಲ್ಲಿ ಒಂದು ಈ ಕಡೆ ಒಂದು ಬಾಣಲಿ ಇಟ್ಟಿದ್ದೇನೆ. ಇದಕ್ಕೆ ಒಂದು 7 ಮೆಣಸಿನ್ಕಾಯಿ ಹಾಕ್ಕೊಳ್ತೇನೆ. ಲೋ ಫ್ಲೇಮಲ್ಲೇ ಇಟ್ಕೊಳ್ಳಿ. ಹಾಗೆ 1 ಟೀ ಸ್ಪೂನ್ ಕೊತ್ತಂಬರಿ ಬೀಜ, ಹಾಗೆ ಒಂದು 7-8 ಎಸಳು ಕಾಳು ಮೆಣಸು ಪೆಪ್ಪರ್ ತಗೊಂಡಿದ್ದೇನೆ. ಹಾಗೆ ಒಂದು 1/4 ಟೀ ಸ್ಪೂನ್ ಸಾಸಿವೆ ತಗೊಂಡಿದ್ದೇನೆ. ಇದರಲ್ಲಿ ಸಾಸಿವೆ ಮತ್ತು ಪೆಪ್ಪರ್ ಇದೆ, ಹಾಕ್ಕೊಳ್ತೇನೆ. ಹಾಗೆ 1 ಟೀ ಸ್ಪೂನು ಜೀರಿಗೆ ಇದೆ, ಇದು ಕೂಡ ಹಾಕ್ಕೊಳ್ತೇನೆ.
ಲೋ ಫ್ಲೇಮಲ್ಲೇ ಇದನ್ನು ರೋಸ್ಟ್ ಮಾಡ್ಕೊಳ್ಬೇಕು. ಹಾಗೆ ಬಿಟ್ಬಿಡಬಾರ್ದು ಫ್ರೆಂಡ್ಸ್, ಸ್ವಲ್ಪ ಕೈ ಆಡಿಸ್ತಾ ಇರಬೇಕು, ಮತ್ತೆ ಇಲ್ಲಾಂದರೆ ಕರಡ್ತದೆ, ಅದು ಕಪ್ಪಾಗ್ತದೆ. ರೋಸ್ಟ್ ಆಗುವವರೆಗೆ ಹುರ್ಕೊಂಡ್ರಾಯ್ತು. ಸ್ವಲ್ಪ ಈ ಸಾಮಗ್ರಿಗಳು ಘಮ ಬರುವವರೆಗೆ ಹುರ್ಕೊಂಡ್ರಾಯ್ತು. ಗೊತ್ತಾಗ್ತದೆ ಜೀರಿಗೆ ಮತ್ತು ಕೊತ್ತಂಬರಿ ಎಲ್ಲ, ಆಮೇಲೆ ಸಾಸಿವೆ ಸಿಡಿತದೆ. ಅಷ್ಟೊತ್ತಿಗೆ ಆಯಿತು, ಅದು ಹುರಿದಾಯ್ತಂತ. ಆಗಲೇ ಮೆಣಸು ಸಹ ರೋಸ್ಟ್ ಆಗ್ತದೆ. ಓಕೆ ಫ್ರೆಂಡ್ಸ್, ರೋಸ್ಟ್ ಆಗಿದೆ. ನಾನು ಗ್ಯಾಸ್ ಆಫ್ ಮಾಡ್ತೇನೆ ಸ್ಟವನ್ನು. ಚಟಪಟ ಹೇಳ್ತಾ ಇದೆ ಸಾಸಿವೆ. ಓಕೆ ಫ್ರೆಂಡ್ಸ್, ಈಗ ಸೋರೆಕಾಯಿ ನೋಡಿ ಒಮ್ಮೆ ಆವಿ ಬರ್ತಾ ಇದೆ, ಸ್ವಲ್ಪ ಕುದ್ದು ಬಾಯ್ಲ್ ಆಗಲಿಕ್ಕೆ ಸ್ಟಾರ್ಟ್ ಆಗಿದೆ. ಈಗ ನಾನು ಉಪ್ಪು ಸೇರಿಸ್ತೇನೆ. ಜಾಸ್ತಿ ಹಾಕಬೇಡಿ, ಯಾಕೆಂದರೆ ನಾವು ಪ್ರಾನ್ಸ್ ಹಾಕ್ತೇವಲ್ವ, ಅದು ಸಹ ಉಪ್ಪಿರ್ತದೆ. ನೋಡ್ಕೊಂಡು ಹಾಕಿ, ಆಮೇಲೆ ಬೇಕಿದ್ದರೆ ಹಾಕ್ಕೊಳ್ಬೋದು. ಹಾಗೆ ಸ್ವಲ್ಪ ಅರಿಶಿನ ಪೌಡರ್ ಹಾಕ್ಕೊಳ್ತೇನೆ. ಯಾವಾಗಲೂ ತರಕಾರಿ ಬೇಯಲಿಕ್ಕೆ ಇಡುವಾಗಲೇ ಉಪ್ಪು ಹಾಕ್ಕೊಂಡ್ರೆ ಅಷ್ಟು ಪಕ್ಕ ಬೇಯುವುದಿಲ್ಲ ಫ್ರೆಂಡ್ಸ್. ಒಮ್ಮೆ ಕುದಿ ಬಂದ ಮೇಲೆ ನಾವು ಉಪ್ಪು ಹಾಕ್ಕೊಂಡ್ರೆ ಒಳ್ಳೆಯದು. ಓಕೆ, ಲಿಡ್ ಕ್ಲೋಸ್ ಮಾಡ್ತೇನೆ. ಬೇಯಲಿ ನಮ್ಮ ಸೋರೆಕಾಯಿ. ಫ್ರೆಂಡ್ಸ್, ಇಲ್ಲಿ ಒಂದು ಮಿಕ್ಸಿ ಜಾರ್ ತಗೊಂಡಿದ್ದೇನೆ. ಇದಕ್ಕೆ ನಾವು ಹುರಿದಿಟ್ಕೊಂಡಂಥ ಎಲ್ಲ ಇದು ಮಸಾಲನ್ನು ಹಾಕ್ಕೊಳ್ತೇನೆ. ಹಾಗೆ 3 ಎಸಳು ಬೆಳ್ಳುಳ್ಳಿ ಹಾಕ್ಕೊಳ್ತೇನೆ. ಒಂದು ಅಡಿಕೆ ಹೋಳು ಉಂಟಲ್ಲ, ಅಷ್ಟು ಚಿಕ್ಕದು ಹುಳಿ ಹಾಕ್ಕೊಳ್ತೇನೆ. ಯಾಕೆಂದರೆ ನಾನು ಅಲ್ಲಿ ಟೊಮೆಟೊ ಹಾಕ್ಕೊಂಡಿದ್ದೇನೆ, ಅದು ಹುಳಿ ಇದೆ ಸ್ವಲ್ಪ, ಅದಕ್ಕೋಸ್ಕರ ಇಷ್ಟೇ ಚಿಕ್ಕದು ಹುಳಿ ಹಾಕ್ಕೊಳ್ತೇನೆ, ಹುಣಸೆ ಹುಳಿ. ಹಾಗೆ ಒಂದು ಕಪ್ಪು, ಒಂದು ಚಿಕ್ಕ ಕಪ್ಪಲ್ಲಿ ತಗೊಂಡಿದ್ದೇನೆ ಕಾಯಿ ತುರಿ ಫ್ರೆಂಡ್ಸ್. ನೋಡಿ, ತುಂಬ ಚಿಕ್ಕ ಕಪ್ಪು, ಇದರಲ್ಲಿ ಒಂದು ಕಪ್ ತಗೊಂಡಿದ್ದೇನೆ, ಕಾಯಿ ತುರಿ ಹಾಕ್ಕೊಳ್ತೇನೆ.
ಒಂದು ಕಪ್ಪು ನೀರು ಒಂದು ಲೋಟ ನೀರು ಹಾಕ್ಕೊಳ್ತೇನೆ, ನೀರು ಸೇರಿಸ್ಕೊಳ್ತೇನೆ. ಒಂದು 200 ml ಇರ್ಬೋದು ನೀರು ಹಾಕ್ಕೊಂಡಿದ್ದೇನೆ. ಇದು ನುಣ್ಣಗೆ ರುಬ್ಬಬೇಕು. ನುಣ್ಣಗೆ ಅಂದರೆ ತುಂಬ ನುಣ್ಣಗೆ ಬೇಡ ಫ್ರೆಂಡ್ಸ್, ಸ್ವಲ್ಪ ತರಿ ಇರಲಿ. ತುಂಬ ನುಣ್ಣಗೂ ಬೇಡ, ತುಂಬ ರಫ್ ಇದು ಬೇಡ, ತರಿ ತರಿನೂ ಬೇಡ, ಹದ ಇರಲಿ. ರುಬ್ಕೊಂಡು ಬರ್ತೇನೆ ಫ್ರೆಂಡ್ಸ್. ನಮ್ಮ ಮಸಾಲ ಕೂಡ ರೆಡಿಯಾಗಿದೆ ನೋಡಿ. ಅಂದರೆ ತುಂಬ ತುಂಬ ನುಣ್ಣಗೂ ಇಲ್ಲ, ರಫ್ ಇದು ಇಲ್ಲ, ಅಂದರೆ ತರಿ ತರಿನೂ ಇಲ್ಲ, ತೀರಾ ಇಷ್ಟು ಇಷ್ಟು ನುಣ್ಣಗಾದರೆ ಸಾಕು. ತುಂಬ ತರಿ ತರಿ ಇದ್ದರೂ ಚೆನ್ನಾಗಿರುವುದಿಲ್ಲ, ತುಂಬ ನುಣ್ಣಗಾದರೂ ಚೆನ್ನಾಗಿರುವುದಿಲ್ಲ. ಹಾಗಾಗಿ ಇಷ್ಟು ಮಾಡ್ಕೊಂಡಿದ್ದೇನೆ ಫ್ರೆಂಡ್ಸ್. ಈಗ ನಮ್ಮ ಸೋರೆಕಾಯಿ ಬೆಂದಿದೆ ನೋಡೋಣ. ನೋಡಿ, ಚೆನ್ನಾಗಿ ಬೆಂದಿದೆ ನೋಡಿ. ನೋಡಿ, ಚೆನ್ನಾಗಿ ಬೆಂದಿದೆ, ಸಾಫ್ಟ್ ಆಗಿದೆ ನೋಡಿ. ಓಕೆ ಫ್ರೆಂಡ್ಸ್, ಇದನ್ನು ಈಗ ನಾನು ಸೈಡಿಗೆ ಇಟ್ಕೊಂಡಿರ್ತೇನೆ. ಈಗ ನಮ್ಮ ಪ್ರಾನ್ಸನ್ನು ಸ್ವಲ್ಪ ಫ್ರೈ ಮಾಡಬೇಕಾಗ್ತದೆ, ಡ್ರೈ ಪ್ರಾನ್ಸನ್ನು. ಅದಕ್ಕೆ ನಾನೀಗ ಒಂದು ಹೆಂಚಿಡ್ತೇನೆ. ಹೆಂಚು ಬಿಸಿಯಾದ ಮೇಲೆ ನಾನು ಒಂದು 2 ಟೇಬಲ್ ಸ್ಪೂನ್ ಪ್ರಾನ್ಸ್ ಹಾಕ್ಕೊಳ್ತೇನೆ, ಡ್ರೈ ಪ್ರಾನ್ಸ್. 2 ಸ್ಪೂನ್ ಸಾಕು, ಇಷ್ಟರಲ್ಲೇ ಅಷ್ಟು ಟೇಸ್ಟ್ ಬರ್ತದೆ. ಆಮೇಲೆ ತುಂಬ ಹಾಕಿದರೂ ಚೆನ್ನಾಗಾಗೋದಿಲ್ಲ ಫ್ರೆಂಡ್ಸ್, ಅದು ಟೇಸ್ಟಿಗಷ್ಟೇ ಹಾಕ್ಕೊಳ್ಬೇಕು. ನಮ್ಮ ಉಡುಪಿ ಕುಂದಾಪುರ ಕಡೆ ಎಲ್ಲ ಸೋರೆಕಾಯಿ ಮಾಡಿದರೆ ನಾವು ಒಣ ಚಟ್ಲಿ ಸೀಗಡಿ ಹೇಳ್ತೇವೆ, ಚಟ್ಲಿ ಹೇಳ್ತೇವೆ. ಅದು ಇದನ್ನು ಹಾಕದೆ ಮಾಡೋದೇ ಇಲ್ಲ. ಯಾಕೆಂದರೆ ಸೋರೆಕಾಯಿ ಇದ್ದರೆ ಚಟ್ಲಿ ಇರಲೇಬೇಕು, ಅಷ್ಟು ಚೆನ್ನಾಗಿರ್ತದೆ, ಅಷ್ಟು ಸೂಟ್ ಆಗ್ತದೆ ಅದು ಕಾಂಬಿನೇಷನ್. ಒಂದು ತುತ್ತು ಜಾಸ್ತಿನೇ ತಿಂತಾರೆ ಈ ಥರ ರೆಸಿಪಿ ಮಾಡಿದರೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ಫ್ರೆಂಡ್ಸ್, ತುಂಬ ಚೆನ್ನಾಗಿರ್ತದೆ. ಇದು ಸ್ವಲ್ಪ ಫ್ರೈ ಆಗಬೇಕು. ಅದು ಗೊತ್ತಾಗ್ತದೆ, ಸ್ವಲ್ಪ ಸ್ಮೆಲ್ ಬರ್ತದೆ, ಆಮೇಲೆ ಸ್ವಲ್ಪ ಡ್ರೈ ಡ್ರೈ ಅನಿಸ್ತದೆ ಮುಂಚೆ ಹಾಕೋದಕ್ಕಿಂತ ಫ್ರೈ ಮಾಡಿದ ಮೇಲೆ. ಅಷ್ಟಾದರೆ ಸಾಕು.
ಓಕೆ ಫ್ರೆಂಡ್ಸ್, ಇದು ಆಗಿದೆ. ಇದನ್ನೊಮ್ಮೆ ವಾಶ್ ಮಾಡಬೇಕು, ವಾಶ್ ಮಾಡಿ ಹಾಕ್ಕೊಳ್ಬೇಕು. ನಾನು ಸ್ಟವ್ ಆಫ್ ಮಾಡ್ತೇನೆ. ಈಗ ಪುನಃ ನಾನು ಪಾತ್ರೆ ಇಟ್ಟಿದ್ದೇನೆ ಸೋರೆಕಾಯನ್ನು. ಈಗ ನಾವು ಮಾಡಿ ಇಟ್ಕೊಂಡಂಥ ಈ ಮಸಾಲ ಪೇಸ್ಟನ್ನು ಹಾಕ್ಕೊಳ್ಳೋಣ. ಇದಕ್ಕೆ ಒಗ್ಗರಣೆ ಏನೂ ಇಲ್ಲ, ಆಯಿಲ್ ಏನೂ ಯೂಸ್ ಮಾಡೋದಿಲ್ಲ ಫ್ರೆಂಡ್ಸ್. ತುಂಬ ಟ್ರೆಡಿಷ್ನಲ್ ರೆಸಿಪಿ. ಹಿಂದಿನ ಕಾಲದಿಂದನೂ ಈ ಥರ ಒಂದು ರೆಸಿಪಿ ಮಾಡ್ಕೊಂಡು ಬಂದಿರ್ತಾರೆ. ಅದು ನಾವು ಈಗ ಮಾಡಿ ತಿಂತ ಇದ್ದೇವೆ, ಎಂಜಾಯ್ ಮಾಡ್ತಿದ್ದೇವೆ. ತುಂಬ ಚೆನ್ನಾಗಿರ್ತದೆ ನೋಡಿ ನೀವು. ನೋಡಿ, ಎಲ್ಲ ಮಿಕ್ಸ್ ಮಾಡೋಣ. ಈಗ ಫ್ರೆಂಡ್ಸ್, ನಾನು ಮಿಕ್ಸಿ ಜಾರ್ ತೊಳೆದ ನೀರನ್ನೇ ಹಾಕ್ಕೊಳ್ತೇನೆ. ಆಮೇಲೆ ನೋಡ್ಕೊಂಡು ಹಾಕ್ಕೊಳ್ಬೋದು. ಇನ್ನು ಕೂಡ ಸ್ವಲ್ಪ ಬೇಕಾಗ್ತದೆ, ತುಂಬ ತಿಕ್ಕಿದರೆ ಚೆನ್ನಾಗಿರುವುದಿಲ್ಲ. ನೋಡಿ, ಈ ಹದದಲ್ಲಿ ಇರಬೇಕು. ತುಂಬ ಗಟ್ಟಿಯಲ್ಲ, ತುಂಬ ನೀರಿದ್ದರೂ ಚೆನ್ನಾಗಾಗೋದಿಲ್ಲ, ಹದ ಇರಬೇಕು. ಈಗ ನಾನು ಹುರಿದು ತೊಳೆದಿಟ್ಕೊಂಡಿದ್ದೇನೆ ನಮ್ಮ ಪ್ರಾನ್ಸನ್ನು, ಇದನ್ನು ಹಾಕ್ಕೊಳ್ತೇನೆ. ಈಗ ಫ್ರೆಂಡ್ಸ್, ಇನ್ನೊಂದು ಸರಿ ಉಪ್ಪು ನೋಡಿಕೊಂಡು ಹಾಕ್ಕೊಳ್ಬೋದು. ಯಾಕೆಂದರೆ ಅದು ಉಪ್ಪಿರ್ತದೆ ನಮ್ಮ ಇದು ಸೀಗಡಿಯಲ್ಲಿ. ಅದನ್ನು ಒಂದ್ಸರಿ ಚೆಕ್ ಮಾಡಿ ಟೇಸ್ಟ್ ಮಾಡಿ ಆಮೇಲೆ ಹಾಕ್ಕೊಳ್ಳೋಣ ಉಪ್ಪು. ಸ್ವಲ್ಪ ಉಪ್ಪು ಬೇಕಾಗ್ತದೆ, ಸ್ವಲ್ಪ ಉಪ್ಪು ಸೇರಿಸ್ತೇನೆ. ಓಕೆ ಫ್ರೆಂಡ್ಸ್, ಕುಕ್ ಆಗಲಿ. ಫ್ರೆಂಡ್ಸ್, ಈಗ ನೋಡಿ ಕುಕ್ಕಾಗಿದೆ. ಒಂದು 6ರಿಂದ 7 ನಿಮಿಷ ಕುಕ್ ಆಗಬೇಕಾಗ್ತದೆ. ನೋಡಿ, ಹೀಗೆ ಬಬ್ಬಲ್ಸ್ ಬರಬೇಕು, ಫುಲ್ ಕುಕ್ಕಾಗಿದೆ ಅಂತ ಅರ್ಥ. ನೋಡಿ ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ನೋಡಿದ್ರಾ? ತುಂಬ ಚೆನ್ನಾಗಿರ್ತದೆ ಫ್ರೆಂಡ್ಸ್. ಅನ್ನದ ಜೊತೆಗೆ ಕಲಿಸ್ಕೊಂಡು ತಿನ್ನಲಿಕ್ಕೆ ತುಂಬ ಒಳ್ಳೆಯದಾಗ್ತದೆ. ನೀವು ಕೂಡ ಮನೇಲಿ ಟ್ರೈ ಮಾಡಿ ನೋಡಿ. ನಾನು ಸ್ಟವ್ ಆಫ್ ಮಾಡ್ತೇನೆ, ಕುಕ್ ಆಗಿದೆ. ಸರ್ವ್ ಮಾಡೋಣ.